ಹೆಂಡತಿ, ನನ್ನ ಮಗಳು, 4 ಜನ ಹೋಗಿದ್ದು. ನಿನ್ನೆ ಬೆಳಿಗ್ಗೆ ಬಂದೆ. ಇವತ್ತು ಕ್ಯಾಬಿನೆಟ್ ಇತ್ತಲ್ಲ, ಬಂದೆ. ಲಾಸ್ಟ್ ಕ್ಯಾಬಿನೆಟ್ ಬರ್ಲಿಕ್ಕೆ ಆಗಿರಲಿಲ್ಲ ಅಷ್ಟೇ. ಅದು ಖಾಸಗಿ ಪ್ರವಾಸ.
ಸುರ್ಜೇವಾಲ ಅವರು ಭೇಟಿ ಆಗ್ತೀರಾ?
ಸುರ್ಜೇವಾಲಾ ಭೇಟಿ
ಆಗಲ್ಲ?
ಸುರ್ಜೇವಾಲ ಅವ್ರ ಭೇಟಿ ಆಗ್ತೀನಿ, ಡೆಲ್ಲಿಗೆ ಹೋಗೋಣ ಅಂತ ಅನ್ಕೊತಾ ಇದ್ದೀನಿ. ಏನು ಅವಶ್ಯಕತೆ ಏನಿಲ್ಲ, ಆದರೂ ಕೂಡ ನಮ್ಮ ಇನ್ಚಾರ್ಜ್ ಕಾರ್ಯದರ್ಶಿಯವರು ಇರೋದ್ರಿಂದ ಅವರನ್ನು ಕೂಡ ಭೇಟಿ ಮಾಡಿ ಕೆಲವು ವಿಚಾರಗಳನ್ನು ಅವ್ರ ಗಮನಕ್ಕೆ.
ಅವಶ್ಯಕತೆ ಯಾಕಿಲ್ಲ ಸರ್? ಅವಶ್ಯಕತೆ ಯಾಕಿಲ್ಲ ಅಂತ
ಏನಿದೆ ಎಲ್ಲ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆಯಲ್ಲ, ಒಳ್ಳೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಮಾರ್ಗದರ್ಶನದಂತೆ ಎಲ್ಲ ಸುಸೂತ್ರವಾಗಿ ನಡೀತಾ ಇದೆ.
ಸರ್, ಬೇರೆ ಸಚಿವರ ಭೇಟಿಯ ಸಂದರ್ಭದಲ್ಲಿ ತಮ್ಮ ಭೇಟಿಗೆ ಅವಕಾಶ ಇರ್ಲಿಲ್ವಾ, ಕರೆದಿರ್ಲಿಲ್ವಾ, ಏನ್ ಸರ್ ಅದು?
ಅಂದ್ರೆ CM DCM ಮಾರ್ಗದರ್ಶನ ಇದೆಯಾ ಅಂತ
ಕರೆದಿರ್ಲಿಲ್ವಾ ಸರ್?
ನನಗೇನು ಕರೆದಿಲ್ಲ.
ಹಾ
ನಾನು ಇಲ್ಲೇ ಇದ್ದರೆ ಭೇಟಿ ಮಾಡ್ತಾ ಇದ್ದೆ.
ಹಾ ಹಾ
ನಾನು ಇದು ಪೂರ್ವ ನಿಯೋಜಿತ ಪ್ರವಾಸ ಇದ್ದಿದ್ದರಿಂದ ನಾನು ಮೊದಲೇ
ಅಂದ್ರೆ ತಾವು ದೂರು ರಹಿತ ಸಚಿವರು ಅನ್ಸುತ್ತಾಗಾದ್ರೆ, ತಮ್ಮ ವಿರುದ್ಧ ಯಾವುದೇ ದೂರಿಲ್ಲ ಶಾಸಕರು.
ಇಲ್ಲ, ಇದ್ದೇ ಇರ್ತದೆ, ಇಲ್ಲ ಅಂತ ನಾನು ಅನ್ಕೊಳ್ಳ. ನಾನೇ ಹೇಳಿರ್ತೀನಿ ಯಾರ್ಯಾರು ದೂರ ಏನೇನು ಹೇಳಿರ್ತಾರೆ ಅಂತ, ಗೊತ್ತಾಯ್ತಾ?
ಹಾ ಹಾ
ಎಲ್ಲಿ ಇನ್ನೂ ಮುಂದಲ್ಲೇನು ಇರೋದು, ಇನ್ನು ಈಗೆಲ್ಲ
ಸರ್, ಈಗ ತಮ್ಮ ಪುತ್ರ
ಮತ್ತೆ ಮುಂದಿದೆ ಯಾವಾಗ ಯಾವಾಗ?
ತಮ್ಮ ಪುತ್ರ ಅವರು ಸರ್. ನೀವು ಹೇಳಿ ಸರ್, ನೀವು
ಸೆಪ್ಟೆಂಬರ್.
ಸೆಪ್ಟೆಂಬರ್ ಅಂತ ಹೇಳಿದ್ದೀನಲ್ಲಪ್ಪ.
ಆ ಹೇಳಿಕೆಗೆ ಭದ್ರ ನೀವು ಇವಾಗ್ಲೂ? ಆ ಹೇಳಿಕೆಗೆ ಭದ್ರಾಗಿದ್ದೀರಿ ಈಗ್ಲೂ?
ಆ ಹೇಳಿಕೆಗೆ ಈಗಲೂ ಬದ್ಧ.
ಸರ್
ಹಾ,
ಸರ್, ಈಗ ಸುರ್ಜೇವಾಲಾ ಅವರ ಮೀಟಿಂಗಿಗೆ ತಮ್ಮ ಪುತ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ.
ನಮ್ಗೆ CM DCM
ಯಾವುದಕ್ಕೆ
Surjewala ಅವ್ರು ಕರಿಬೇಕು ಯಾಕೆ?
ಇದಾರೆ, ಇವ್ರು ಯಾಕೆ
CM DCM
CM DCM ಇದ್ದಾರೆ,
ಕರಿಬೇಕಿತ್ತು ಅಂತ.
ಇದ್ದಾರೆ,
ಇವ್ರು ಯಾಕೆ ಮೀಟಿಂಗ್ ಮಾಡ್ಬೇಕು?
ನೋಡಪ್ಪ, ಅವರ ವೈಯಕ್ತಿಕ ಅಭಿಪ್ರಾಯಕ್ಕೆ ನನ್ನದು ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವರು AICC ಕಾರ್ಯದರ್ಶಿಗಳಿರ್ತಾರೆ, ಅವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಎಲ್ರಿಗೂ ಕೂಡ ಹಕ್ಕಿದೆ ಮತ್ತು ಸ್ವತಂತ್ರರು ಇರ್ತಾರೆ. ಯಾವ ಶಾಸಕರು ಕೂಡ ಬೇರೆಯವರಿಂದ ಏಳಿಸ್ಕೊಂಡು ಮಾಡೋವಂಥದ್ದೇನಿಲ್ಲ. ಅವ್ರುಗಳಿಗೂ ಎಲ್ಲ ಜನ ಎಲ್ಲ ಗೆಲ್ಲಿಸಿ ಕಳಿಸಿರ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರೆಲ್ಲ ಪ್ರಬುದ್ಧರು ಅಂತಲೇ ಇಲ್ಲಿ ಆಯ್ಕೆಯಾಗಿ ಬಂದಿರ್ತಕ್ಕಂಥದ್ದು. ಅವರು ಯಾರನ್ನು ಭೇಟಿ ಮಾಡಬೇಕು, ಯಾರನ್ನು ಭೇಟಿ ಮಾಡಿದ್ರೆ ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅನ್ನೋದನ್ನು ಅವರು ತೀರ್ಮಾನ ಮಾಡ್ಕೊಳ್ಳೋವಷ್ಟು ಪ್ರಬುದ್ಧತೆ ಇದೆ, ಅವರು ಅದನ್ನು ತೀರ್ಮಾನ ಮಾಡ್ತಾರೆ.
ಸರ್, ಒಂದಿಷ್ಟು ಕಾಕತಾಳೀಯ ಆಯ್ತು, ಪುತ್ರ ಹೇಳಿಕೆ ಕೊಟ್ಟಿದ್ದಕ್ಕೂ ನೀವು ಫಾರಿನ್ಗೆ ಹೋಗಿದ್ದಕ್ಕೂ ಮುನಿಸ್ಕೊಂಡು ಹೋದ್ರ ಅಂತ
ನೋಡಮ್ಮ, ನಾನು ಮುನಿಸ್ಕೊಂಡು ಹೋಗುವಂಥದ್ದು ಏನು ಪ್ರಮೇಯ ಇದುವರೆಗೂ ನನಗೇನು ಯಾವ ಸಂದರ್ಭನೂ ಬಂದಿಲ್ಲ.
ನೇರವಾಗಿನೇ ಹೇಳಿ ಹೋಗ್ತೀರಾ
ಯಾವಾಗ ಏನು ಹೇಳಬೇಕೋ ಅದನ್ನು ನೇರವಾಗಿ ಹೇಳ್ತೀನಿ.
ನೇರವಾಗಿ ಹೇಳಿ.
ಅದು ಸತ್ಯ ಹೇಳ್ತೀನಿ, ಅಸತ್ಯ ಯಾವತ್ತೂ ಹೇಳಿಲ್ಲ.
ಸರ್? ಈಗ ಅಪೆಕ್ಸ್ ಬ್ಯಾಂಕ್ದು ಪರೀಕ್ಷಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೀವು CM ಅವ್ರು ಹೇಳಿದ್ರೆ ನಾವು ಅವ್ರಿಗೆ ನೇಮಕಾತಿ ಪತ್ರ ಕೊಡ್ತೀವಿ ಅಂತ ಅಧ್ಯಕ್ಷರು ಹೇಳ್ತಾ ಇದ್ದಾರೆ.
ನಿಮ್ದೇನ್ರಿ ನಿಂತಿದ್ದೀರಿ ನೀವು, ಆಮೇಲೆ ಬರ್ತೀನಿ ಇಲ್ಲಿಗೆ.
ನೋಡಿ, ಕೇಳಿ ಕೇಳಿ, ನೇಮಕಾತಿ ಪ್ರಕ್ರಿಯೆಯಲ್ಲಿ ಕಾನೂನಲ್ಲಿ ಏನಿದೆ, 3 ತಿಂಗಳು ಜನರಲ್ ಬಾಡಿ ಅಂದರೆ ಇವ್ರದ್ದು ಪೀರಿಯಡ್ ಎಕ್ಸ್ಪೈರ್ ಆಗುವಾಗ 3 ತಿಂಗಳು ಮುಂಚೆ ಯಾವುದೇ ನೇಮಕಾತಿ ಅಂತ ಅಲ್ಲ, ಯಾವುದೇ ಪ್ರಮುಖ ನಿರ್ಣಯಗಳನ್ನು ಮಾಡಬಾರ್ದು ಅಂತಕ್ಕಂಥದ್ದು ಕಾಯ್ದೆಯಲ್ಲಿದೆ. ಅದರ ಕಾಯ್ದೆಯಲ್ಲಿ ಆ ಒಂದು ಅವಕಾಶ ಇರೋದ್ರಿಂದ ಅವರು ಮುಂದೆ ಹೂಡಿರ್ಬೋದಷ್ಟೇ. ನಾವೇನೋ ಅವರಿಗೆ ಅಧ್ಯಕ್ಷರಿಗೆ ಆಗಲಿ ಅಲ್ಲಿನ ಆಡಳಿತ ಮಂಡಳಿನಲ್ಲಿ, ನಾನು ಒಬ್ಬ ಆಡಳಿತ ಮಂಡಳಿಲಿದ್ದೇನೆ, ಹಾಗಿರೋವಾಗ ನಾವೇನಲ್ಲಿ ಮುಂದೂಡಬೇಕು ಅಂತಕ್ಕಂಥದ್ದು ತೀರ್ಮಾನ ನಾವೇನು ಮಾಡಿಲ್ಲ.
ಹೌದು ಸರ್.
ಮತ್ತು ಮುಖ್ಯಮಂತ್ರಿಗಳಾಗಲಿ ನಾನಾಗಲಿ ಯಾವುದೇ ಸೂಚನೆಯೂ ಕೂಡ ಕೊಟ್ಟಿಲ್ಲ.
ಅಲ್ಲ, ನೀವು ಹೇಳಿದ್ರೆ ಅವ್ರು ಇವತ್ತೇ ನೇಮಕಾತಿ ಪತ್ರ ಕೊಡ್ತಾರಂತೆ.
ಅದು ಹೌದ್ರಿ, ವೈವ ಆಗ್ಬೇಕಲ್ಲಪ್ಪ, ವೈವ ಮಾಡೋದಕ್ಕಾಗ್ತದಾ? ಈಗ ಹೆಚ್ಚು ಕಡಿಮೆ ಒಂದು 500 ಜನಕ್ಕೆ ಅವರು ವೈವ ಮಾಡಬೇಕು. 500 ಜನಕ್ಕೆ ವೈವ ಮಾಡಬೇಕಂದ್ರೆ ಒಂದು 10 ಡೇಸ್ ಆದರೂ ಬೇಕು. ದಿವಸ ಒಂದು 50 ಜನ ಆದರೂ ಕೂಡ 10 ದಿವಸ ಆದರೂ ಬೇಕಾಗ್ತದೆ. 10 ದಿವಸ ಇಲ್ಲದೆ ಇವತ್ತೇ ಹೆಂಗೆ ಕೊಡೋಕ್ಕಾಗ್ತದೆ? ಅದನ್ನು ನೀವು ನಂಬ್ಕೊಂಬಂದು ನನಗೆ ಕೇಳ್ತೀರಲ್ಲ, ಹೇಗೆ ಸಾಧ್ಯ?
ಈಗ ಅದನ್ನ ಯಾವಾಗ ಕ್ಲಿಯರ್ ಮಾಡ್ತೀರಾ ಸರ್ ಅಂತ? ಅದಕ್ಕೆ ಯಾವಾಗ ಕ್ಲಿಯರ್?
ಕ್ಲಿಯರ್ ಮಾಡೋದಂದರೆ ನಾನು ಆಡಳಿತ ಮಂಡಳಿ ಸಭೆಗೆ ಇದುವರೆಗೂ ಹೋಗೋಕ್ಕಾಗಿಲ್ಲ. ನಾನು ಇವತ್ತು ನಾಳೆಯಾಗೆ ಕರೆದು ಮಾತಾಡ್ತೀನಿ. ನನಗೂ ಕೂಡ ನೀವು ಹೇಳಿದಂಥದ್ದು ಯಾರೆಲ್ಲ ಅಲ್ಲಿ ಆಕಾಂಕ್ಷಿಗಳೇನಿದ್ದರು, ಉದ್ಯೋಗದ ಆಕಾಂಕ್ಷಿಗಳು, ಅವ್ರುಗಳಲ್ಲೂ ಕೂಡ ಈ ಥರ ಜಾಗೃತಿ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ ಅಂತೇಳಿ ಮಾಧ್ಯಮದಲ್ಲಿ ನಾನು ನೋಡಿದ್ದೇನೆ.
ಸರ್, ಸುರ್ಜೇವಾಲ ಅವರು ಹೇಳಿದ್ರು, ಶಾಸಕರು ಅಭಿಪ್ರಾಯ ವ್ಯಕ್ತಪಡಿಸುವ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆಯು ಸೇರಿದಂತೆ ಬೇರೆ ಬೇರೆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ.
ಅದ್ರ ಬಗ್ಗೆ ನೋಡ್ತೇನೆ. ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಸ್ಪಷ್ಟ ಮಾಡಿದ್ದಾರೆ ಮತ್ತು ಅದ್ರ ಬಗ್ಗೆ ಚರ್ಚೆ ಅನಗತ್ಯ ಇದೆ.
ಸೆಪ್ಟೆಂಬರ್ ಏನು ಉಳಿತು ಸರ್?
ಹಾಗಾಗಿ ನಾಯಕತ್ವದ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟ ಮಾಡಿದ್ದಾರೆ. ಮತ್ತು ಅವರು ಕೂಡ ಹೇಳಿದ್ರಲ್ಲ, ಹೈಕಮಾಂಡ್ ಅವರ ತೀರ್ಮಾನಕ್ಕೆ ಬದ್ಧ ಇದೇನೆ ಅಂತ ರೈಡರು ಕೂಡ ಇದೆ. ಅದರಿಂದ ಏನೇ ತೀರ್ಮಾನಗಳಿದ್ರೂ ಕೂಡ ಹೈಕಮಾಂಡ್ ಹಂತದಲ್ಲಿ ನಿರ್ಣಯಗಳು ಆಗ್ತವೆ.
ಸೆಪ್ಟೆಂಬರ್ ಅಲ್ಲಿ ಏನ್ ಕ್ರಾಂತಿ ಆಗುತ್ತೆ ಸರ್ ಅಂತ?
ಕ್ರಾಂತಿ ಅದನ್ನು ಮೊದಲೇ ಹೇಳ್ಬಿಟ್ರೆ ಅದಕ್ಕೆ ಆಸಕ್ತಿ ಇಲ್ಲ, ಅದಕ್ಕೆ ಆಸಕ್ತಿ ಇರೋದಿಲ್ಲ, ಅದಕ್ಕೋಸ್ಕರ ಆಸಕ್ತಿ ಇರಲಿ.
ಅಂದ್ರೆ ಈಗಲೂ ಇದೆ ಸರ್, ಆಗುತ್ತೆ ಅಂತೀರಾ?
ನಿಮ್ಮ ಆಸಕ್ತಿ ಬಹಳ ಇದೆ ಸರ್ ಕ್ರಾಂತಿ ಬಗ್ಗೆ, ನಿಮ್ ಕ್ರಾಂತಿ ಬಗ್ಗೆ.
ಆಗುತ್ತೆ ಅಂತೀರಾ ಅಂತ? ಈಗಲೂ ಕ್ರಾಂತಿ ಇದೆ ಅಂತೀರಾ?
ನಿಮ್ ಹೇಳಿಕೆ ಈಗಲೂ ಬದ್ಧವಾಗಿ ಕ್ರಾಂತಿ
ಹೌದಲ್ಲ, ಇದ್ದೀನಲ್ಲ, ಯಾವತ್ತು ನಾನು ಹೇಳಿದ್ದನ್ನ ಮಾಧ್ಯಮದಲ್ಲಿ ತಪ್ಪು ಹೇಳಿದ್ದಾರೆ, ನಾನು ಆ ಥರ ಹೇಳಿಲ್ಲ ಅಂತ ಇದುವರೆಗೆ ಯಾವ್ದಾನ ಒಂದು ಇನ್ಸ್ಟೆನ್ಸ್ ಇದೆಯಾ? ಒಂದು ನಡೀರಿ ಮತ್ತೆ.
ಇಲ್ಲ ಸರ್.
ಸರ್ ಅಲ್ಲ ಸರ್, ಈಗ ನೀವು ಕ್ರಾಂತಿ ಬಗ್ಗೆ
ಕ್ರಾಂತಿ ಆಗುತ್ತೆ ಅಂತೀರಾ? ಹಾಗಾದ್ರೆ ಸೆಪ್ಟೆಂಬರ್ ಕ್ರಾಂತಿ ಇದೆ ಅಂತೀರಿ?
ಸರ್,
ಮಾತಾಡಿರೋದೇ ಸಿಕ್ಕಾಪಟ್ಟೆ ಕುತೂಹಲ ಇದೆ.
ಹಾಗಾದ್ರೆ ಅಕ್ಟೋಬರ್ ಇಂದ ನಿಮ್ಮನ್ನ ಕ್ರಾಂತಿ ವೀರ rajanna ಅಂತ ಕರಿಬೋದು ಸರ್.
ಕ್ರಾಂತಿ ಬಗ್ಗೆ ಕ್ರಾಂತಿ ಅನ್ನೋದೇ ಕುತೂಹಲ ಸರ್.
ಕ್ರಾಂತಿವೀರ ನನಗೆ ಯಾಕಪ್ಪ ಹೇಳಕ್ ಹೋಗ್ತೀನಿ, ನಡೀರಿ. ಕ್ರಾಂತಿ ಈಗ ನೋಡಿ, ಕೆಲವು ಏನೇನು ಪ್ರಕ್ರಿಯೆಗಳು ನಡೀತವೆ, ಆ ನಡೀತಕ್ಕಂಥವನ್ನ ಕೆಲವು ಜನ ಒಳಗಡೆನೇ ಇಟ್ಕೊಂಡಿರ್ತಾರೆ. ಆದರೆ ಅದು ನಾನು ನಿಮ್ಮನ್ನು ನೋಡ್ತಿದ್ದಂಗೆನೆ ಒಳಗಡೆ ಇಟ್ಕೋಬಾರ್ದು, ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನೀವು ಬರದೇ ಇದ್ರೆ ನಾನು
ಹೇಳ್ಬಿಡಿ ಸರ್ ಹಾಗಾದ್ರೆ.
ಒಳ್ಳೆ ಮನ್ಸು ಸರ್ ನಿಮ್ದು, ಒಳ್ಳೆ ಮನ್ಸು ಸರ್, ಹೇಳ್ತಾ
ಹೇಳಕ್ಕೆ ಹೋಗೋದಿಲ್ಲ.
ನೇರವಾಗಿ
ಇರಿ ಸರ್ ಅವಾಗ.
ಹೇಳ್ಬಿಡಿ ಸರ್, ಒಳಗಡೆ ಏನಿದೆ ಅಂತ ಹೇಳ್ಬಿಡಿ ಸರ್.
ಹೇಳೋಣ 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 ಹೇಳೋಣ.
ಒಟ್ಟು ಆಗುತ್ತೆ ಅಂತೀರಾ ಸೆಪ್ಟೆಂಬರ್ ಕ್ರಾಂತಿ?
ಹೇಳಿದ್ರಲ್ಲ ರೀ.
ಆಯ್ತಪ್ಪ, ಬದ್ಧ ಇದ್ದೀನಿ ಅಂತ ಹೇಳಿದ್ನಲ್ಲ.
ಬಿಡಿ ಬಿಡಿ ಬಿಡಿ, ಆಯ್ತು ಬಿಡಿ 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 Sir.
Okay, thank you, thank you.
ಯಾಕೆ ಸರ್ ಫೋನೇ ರಿಸೀವ್ ಮಾಡಲ್ಲ?
ಇಲ್ಲ.